ಈ ಒಂದು ಕಚೇರಿಯನ್ನು ಕಟ್ಟಲಿಕ್ಕೆ ನನಗೆ ಒತ್ತಡವನ್ನು ಹಾಕಿದರು.
ಈಗಾಗಲೇ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಈಗ ನೂತನ ಕಟ್ಟಡಕ್ಕೆ ಕೊಟ್ಟು ಈ ಕಟ್ಟಡ ಶಂಕುಸ್ಥಾಪನೆ ಮಾಡಿದರು. ಇದರಿಂದ ನಮ್ಮ ಬಿಳೇಕಳ್ಳಿ ಭಾಗದ ಎಲ್ಲ ನಾಗರಿಕರಿಗೆ ಪೆನ್ಷನ್ಗೆ ಅರ್ಜಿ ಹಾಕುವಂಥದ್ದಿರಲಿ, ಮತ್ತು ನಮ್ಮ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅರ್ಜಿ ಹಾಕೋದು.
ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರವೂ ಕೂಡ ಒಂದಾಗಿದೆ. ಈ ಒಂದು ಕ್ಷೇತ್ರದ ಬಿಳೇಕಳ್ಳಿ ವೃತ್ತದಲ್ಲಿ ಸರ್ಕಾರಿ ಕಚೇರಿಗಳ ನೂತನವಾದಂತಹ ಕಟ್ಟಡ ಲೋಕಾರ್ಪಣೆಯಾಗಿದೆ. ಸುಮಾರು ಇಪ್ಪತ್ತೈದು ಲಕ್ಷ ರುಗಳಲ್ಲಿ ಈ ಒಂದು ಕಟ್ಟಡ ಉದ್ಘಾಟನೆಯಾಗಿದ್ದು, ಕಂದಾಯ ಇಲಾಖೆ, ಬಿಬಿಎಂಪಿ, ಆರೋಗ್ಯ ಇಲಾಖೆ ಹಾಗೆಯೇ ಸರ್ಕಾರದಿಂದ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಇಲ್ಲಿ ಆ ಒಂದು ದಾಖಲಾತಿಗಳನ್ನ ಮಾಡಿಸಿಕೊಡುವಂತಹ ಕೇಂದ್ರ ಇದಾಗಿದೆ. ಇದನ್ನ ಬೊಮ್ಮನಹಳ್ಳಿ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಉದ್ಘಾಟಿಸಿದ್ದಾರೆ. ಎನ್ ಎಸ್ ಪಾಳ್ಯ, ದೇವರ ಚಿಕ್ಕನಹಳ್ಳಿ, ಸಾರಕ್ಕಿ, ಹಗರ ಮುಂತಾದ ಗ್ರಾಮಗಳ ನಾಗರಿಕರು ಬಂದು ಅರ್ಜಿಗಳನ್ನ ಇಲ್ಲಿ ಸಲ್ಲಿಸಬಹುದಾಗಿದೆ. ಶಿಥಿಲವಾಗಿದ್ದಂತಹ ಕಟ್ಟಡ ಈಗ ಈ ಒಂದು ನೂತನ ಕಚೇರಿಗೆ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಉದ್ಘಾಟನೆಯನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿಯ ಸದಸ್ಯರಾದಂತಹ ರೂಪಾ ರಮೇಶ್ ರವರು ಹಾಗೆಯೇ ಇಲ್ಲಿನ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒಳ್ಳೇದಾಯ್ತಲ್ಲ.
ಹೌದು, ಬಿಳೇಕಹಳ್ಳಿಯಲ್ಲಿ ಇದೀಗ ಸರ್ಕಾರಿಯ ನೂತನ ಕಚೇರಿ ಉದ್ಘಾಟನೆಯಾಗಿದೆ. ಇದು ಕಂದಾಯ ಇಲಾಖೆಗೆ, ಆರೋಗ್ಯ ಇಲಾಖೆಗೆ, ಬಿಬಿಎಂಪಿ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಮತ್ತು ವಿವಿಧ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಅರ್ಜಿಗಳನ್ನ ಸಲ್ಲಿಸಿ ಪ್ರಮಾಣ ಪತ್ರಗಳನ್ನು ಕೂಡ ಪಡೆದುಕೊಳ್ಳುವಂತಹ ಕೇಂದ್ರ ಇದಾಗಿದೆ. ಈ ಒಂದು ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವು ಸತೀಶ್ ರೆಡ್ಡಿರವರು ನೆರವೇರಿಸಿ ಈ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಈ ಕಚೇರಿಯಿಂದ ಆಗುವಂತ ಅನುಕೂಲಗಳು ಮತ್ತು ಇದರಿಂದ ಜನರು ಯಾವ ರೀತಿಯಾದಂತಹ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು ಅಂತೇಳಿ ವಿವರಿಸಿದ್ದು ಹೀಗೆ.
ಬಿಳೇಕಳ್ಳಿ ಭಾಗದಲ್ಲಿ ತುಂಬ ವರ್ಷಗಳಿಂದ ಇಲ್ಲಿ ಒಂದು ಹಳೆಯ ಕಟ್ಟಡ ಇತ್ತು. ಅದನ್ನು ಹೊಸದಾಗಿ ಕಟ್ಟಬೇಕು ಅಂತೇಳಿ ಮನವಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ರಮೇಶ್ ಮತ್ತು ನಮ್ಮೆಲ್ಲ ಗ್ರಾಮಸ್ಥರು ಈ ಒಂದು ಕಚೇರಿಯನ್ನು ಕಟ್ಟಲಿಕ್ಕೆ ನನಗೆ ಒತ್ತಡವನ್ನು ಹಾಕಿದರು. ಈಗಾಗಲೇ ಕಚೇರಿಯನ್ನು ಕಟ್ಟಿ ಈ ಒಂದು ಆಡಳಿತಾಧಿಕಾರಿಗಳ ಒಂದು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಮತ್ತು ಈ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಸರಿ ಮಾಡುವಂಥ ಕೆಲಸಕ್ಕೆ ಈ ಕಚೇರಿ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಿಳೇಕಳ್ಳಿಯ ಬಿಜೆಪಿಯ ಮುಖಂಡರು ಹಾಗೆ ಮಾಜಿ ಬಿಬಿಎಂಪಿಯ ಸದಸ್ಯರಾದಂತಹ ರೂಪಾ ರಮೇಶ್ ಅವರ ಪತಿ ರಮೇಶ್ ಅವರು ಕೂಡ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಮೇಶ್ ಅವರು ಕೂಡ ಈ ಒಂದು ಕಚೇರಿಯಿಂದ ಆಗುವಂತಹ ಲಾಭಗಳನ್ನ ಮತ್ತು ಸಾರ್ವಜನಿಕರು ಯಾವ ರೀತಿ ಈ ಒಂದು ಕಟ್ಟಡದ ಸದುಪಯೋಗವನ್ನ ಪಡಿಸಿಕೊಳ್ಬಹುದು ಅಂತೇಳಿ ವಿವರಿಸಿದ್ದು ಹೀಗೆ.
ಇಂದು ನಮ್ಮ ಬಿಳೇಕಳ್ಳಿ ವಾರ್ಡ್ನ ವ್ಯಾಪ್ತಿಯಲ್ಲಿ ಒಂದು ಪಂಚಾಯಿತಿಯ ಹಳೆ ಕಟ್ಟಡ ಇತ್ತು. ಆಮೇಲೆ ನಮ್ಮ ಬಿಳೇಕಳ್ಳಿ ಭಾಗದಿಂದ ಜನಗಳಿಗೆ ಬಹಳ ಅನಾನುಕೂಲ ಇತ್ತು. ಇಲ್ಲಿಂದ ಬೇಗೂರಿಗೆ ಹೋಗಬೇಕಾಗಿತ್ತು. ಒಂದು ವಂಶವೃಕ್ಷ ಆಗಲಿ ಅಥವಾ ಒಂದು ಪೆನ್ಷನ್ ಬರುವಂಥ ಏನೋ ಒಂದು ಇನ್ಕಮ್ ಸರ್ಟಿಫಿಕೇಟು, ಪೆನ್ಷನ್ ಒಂದು ಅರ್ಜಿ ಹಾಕಲಿಕ್ಕೆ ಭಾಳ ದೂರ ಆಗ್ತಿತ್ತು, ಬೇಗೂರು ಹೋಗಬೇಕಾಗಿತ್ತು. ಈಗ ಅದನ್ನೆಲ್ಲ ಆ ಒಂದು ಕಷ್ಟನ ದೂರ ಮಾಡಿದ್ದಾರೆ ನಮ್ಮ ಶಾಸಕರು. ನಮ್ಮ ಶಾಸಕರ ಅನುದಾನ ಅನುದಾನ ಅಡಿಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಈಗ ನೂತನ ಕಟ್ಟಡಕ್ಕೆ ಕೊಟ್ಟು ಈ ಕಟ್ಟಡ ಶಂಕುಸ್ಥಾಪನೆ ಮಾಡಿದರು. ಈಗ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ್ದಾರೆ. ಇದರಿಂದ ನಮ್ಮ ಬಿಳೇಕಳ್ಳಿ ಭಾಗದ ಎಲ್ಲ ನಾಗರಿಕರಿಗೆ ಪೆನ್ಷನ್ಗೆ ಅರ್ಜಿ ಹಾಕುವಂಥದ್ದಾಗಲಿ ಮತ್ತು ನಮ್ಮ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅರ್ಜಿ ಹಾಕೋದು ಎಲ್ಲ ಕೆಲಸವನ್ನು ಇಲ್ಲೇ ಬಿಳೇಕಳ್ಳಿ ನಮ್ಮ ಆಡಳಿತ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳ ಕಚೇರಿಯಲ್ಲಿ ಹಾಕ್ಬೋದು ಅಂತೇಳಿ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ನಮ್ಮ ಬಿಳೇಕಳ್ಳಿ ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ನಮ್ಮ ನೆಚ್ಚಿನ ಶಾಸಕರಾದಂಥ ಸತೀಶ್ ರೆಡ್ಡಿ ಸಾಹೇಬರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಒಟ್ಟಿನಲ್ಲಿ ಇದೀಗ ಬಿಳೇಕಳ್ಳಿಯಲ್ಲಿ ಹಲವು ದಿನಗಳಿಂದಲೂ ಕೂಡ ಜನರಿಗೆ ಸಮಸ್ಯೆ ಆಗಿದ್ದಂತೆ ಕಚೇರಿ ಈಗ ನೂತನವಾಗಿ ನಿರ್ಮಾಣಗೊಂಡು ಲೋಕಾರ್ಪಣೆಯಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲಕರವಾಗಲಿದೆ. ಈ ಒಂದು ಕಚೇರಿಯಿಂದ ಆಗುವಂತಹ ಅನುಕೂಲಗಳನ್ನು ಸಾರ್ವಜನಿಕರು ಪಡೆದುಕೊಳ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.